ಓಂ ಆವಾಹಯಾಮಿ ವೃಂದಾವನ ವೃಂದಾವನ ಯುಗ್ಮಂ ಲಕ್ಷ್ಮೀಪತಿ ಭುವನ ಕಾರಣಂ.
ಸ್ನೇಹಿತರೆ, Saraswatiprabha ಸುದ್ದಿ ಸಮಾಚಾರದ ಮೂರನೇ ಕಂತಿಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಕಂತಿನಲ್ಲಿ ನಾವು ಹುಬ್ಬಳ್ಳಿಯ ಶ್ರೀ ವೆಂಕಟರಮಣ ದೇವಸ್ಥಾನದ ಬಗ್ಗೆ ಮಾಹಿತಿ ಮಾಡಿಕೊಳ್ಳುವುದರೊಂದಿಗೆ ಏಪ್ರಿಲ್ 4ರಂದು ಅಲ್ಲಿ ನಡೆದ ಪ್ರತಿಷ್ಠಾ ವರ್ಧಂತಿಯ ವರದಿಯನ್ನು ನೋಡೋಣ. ಅದಕ್ಕಿಂತ ಮೊದಲು ತಮ್ಮೆಲ್ಲರಲ್ಲಿ ನಮ್ರ ವಿನಂತಿ ಎಂದರೆ, ತಾವು ಇನ್ನೂ ನಮ್ಮ Saraswatiprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿರಿ ಹಾಗೂ ಲೈಕ್ ಮಾಡಿರಿ. ಬನ್ನಿ, ಈಗ ವಿಡಿಯೋ ಆರಂಭಿಸೋಣ. ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ. ತಿರುಮಲದ ಏಳು ಬೆಟ್ಟಗಳ ಮೇಲೆ ನಿಂತಿರುವ ಶ್ರೀ ವೆಂಕಟರಮಣ ಸ್ವಾಮಿಯ ದರ್ಶನ ಪಡೆದ ಪ್ರತಿಯೊಬ್ಬರಿಗೂ ಇದರ ಅನುಭವವಿದೆ. ಯಾಕೆಂದರೆ ಶ್ರೀ ವೆಂಕಟೇಶ ಸ್ವಾಮಿಯು ಕಲಿಯುಗದ ಕಲ್ಪವೃಕ್ಷ, ಜಾಗೃತ ದೇವರು. ಭಕ್ತರ ಗುಣಾವಗುಣಗಳನ್ನು ಅವಲೋಕಿಸದೆ ಪರಮಾತ್ಮ ನೀನೇ ಗತಿ ಎಂದು ಬರುವ ಭಕ್ತರ ಪಾಲಿನ ಕಾಮಧೇನು. ಭಕ್ತರ ಪಾಲಿಗೆ ಆತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ತಿರುಮಲಾಧೀಶ, ಸಪ್ತಗಿರಿಯೊಡೆಯ, ಪದ್ಮಾವತಿ ದೇವಿಯ ಹೃದಯದೊಲ್ಲಭ, ಲಡ್ಡುಪ್ರಿಯ, ಶ್ರೀ ವೆಂಕಟಾಚಲಪತಿ, ಶ್ರೀನಿವಾಸ, ಮಲಯಪ್ಪ ಸ್ವಾಮಿ, ಶ್ರೀವಾರಿ, ಅಭಿಷೇಕ ಪ್ರಿಯ, ಪುಷ್ಪಪ್ರಿಯ, ಭಕ್ತವತ್ಸಲ, ನಿತ್ಯ ನಿರ್ಮಲ, ವಜ್ರ ಮುಕುಟಧರ, ಕಷ್ಟ ನಿವಾರಕ, ಶಿಷ್ಟ ಪರಿಪಾಲಕ, ಅನಾಥ ರಕ್ಷಕ, ಕಾಮಿತ ಫಲದಾತ, ಶಂಖಚಕ್ರಧರ, ಲಕ್ಷ್ಮೀವಲ್ಲಭ, ಹಾತೀರಾಮಪ್ರಿಯ, ಇಹಪರದಾಯಕ, ವೆಂಕಟೇಶ, ವೆಂಕಟಾಚಲಪತಿ, ಶ್ರೀನಿವಾಸ, ಬಾಲಾಜಿ, ಏಳು ಕೊಂಡಲವಾಡು, ತಿರುಪತಿ ತಿಮ್ಮಪ್ಪ, ಗೋವಿಂದ ಪೆರುಮಾಳು. ಅವನ ನಾಮಾಭಿಧಾನವನ್ನು ಹೇಳಿ ಮುಗಿಸುವಂತಿಲ್ಲ. ಅಂತಹ ಕಲಿಯುಗದಲ್ಲಿ ಆರ್ತ ಭಕ್ತನಿಗೆ ಬೇಡಿದ್ದನ್ನೆಲ್ಲ ನೀಡುವ ತಿರುಪತಿಯ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಶ್ರೀ ಸಂಸ್ಥಾನ ಕಾಶಿಮಠಾಧೀಶ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರು ಹುಬ್ಬಳ್ಳಿ ನಗರದ ಭಕ್ತ ಜನರನ್ನು ಉದ್ಧರಿಸಲು ನೃಪತುಂಗ ಬೆಟ್ಟದ ತಪ್ಪಲಿಗೆ ತಂದು ಹುಬ್ಬಳ್ಳಿಯ ಗೌಡ ಸಾರಸ್ವತ ಜನಾಂಗದೊಂದಿಗೆ ಆಸ್ತಿಕ ಭಕ್ತರೆಲ್ಲರಿಗೂ ಮಹಾ ಉಪಕಾರವನ್ನು ಮಾಡಿದ್ದಾರೆ. ಹುಬ್ಬಳ್ಳಿಯ ಮಹಾನಗರಕ್ಕೆ ಸುಮಾರು 150 ವರ್ಷಗಳ ಹಿಂದೆಯೇ ಗೌಡ ಸಾರಸ್ವತ ಬ್ರಾಹ್ಮಣರ ಆಗಮನವಾಗಿತ್ತು. ಇಲ್ಲಿನ ಗೌಡ ಸಾರಸ್ವತರ ಸಂಘಟನೆಗಾಗಿ ಇಂದಿಗೆ 80 ವರ್ಷಗಳ ಹಿಂದೆಯೇ 1945ರ ಫೆಬ್ರವರಿ 24ರಂದು ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜವನ್ನು ಸ್ಥಾಪಿಸಲಾಯಿತು.
75 ವರ್ಷಗಳ ಹಿಂದೆ ಜಯಚಾಮರಾಜನಗರದಲ್ಲಿ ಸರಸ್ವತಿ ಸದನವೆನ್ನುವ ಸ್ವಂತ ಸಮಾಜ ಮಂದಿರವನ್ನೂ ಆರಂಭಿಸಲಾಯಿತು. ಆದರೂ ಹುಬ್ಬಳ್ಳಿಯ ಗೌಡ ಸಾರಸ್ವತ ಸಮಾಜ ಬಾಂಧವರ ಮನಸ್ಸಿನಲ್ಲಿ ಕೊರೆಯುತ್ತಿದ್ದ ಒಂದು ಚಿಂತೆ ಅಥವಾ ಕೊರತೆ ಏನೆಂದರೆ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಚೋಟಾ ಮುಂಬೈ, ವಾಣಿಜ್ಯ ನಗರಿ ಎಂದೆಲ್ಲ ಕರೆಸಿಕೊಳ್ಳುತ್ತಿದ್ದ ಹುಬ್ಬಳ್ಳಿ ನಗರದಲ್ಲಿ ಗೌಡ ಸಾರಸ್ವತ ಸಮಾಜದ 10 ಜನರ ಒಂದು ದೇವಸ್ಥಾನವಿಲ್ಲವಲ್ಲ ಎನ್ನುವ ನೋವು ಅವರೆಲ್ಲರನ್ನೂ ಕಾಡುತ್ತಿತ್ತು. ತಮ್ಮ ಈ ನೋವನ್ನು ಸಮಾಜದ ಹತ್ತಾರು ಜನ ಪ್ರಮುಖರು ಹೋಗಿ ಸಮಾಜದ ಪ್ರಮುಖ ಗುರುಪೀಠವಾದ ಶ್ರೀ ಕಾಶಿ ಮಠದ ಅಂದಿನ ಪೀಠಾಧೀಶರಾಗಿದ್ದ, ಮಾತನಾಡುವ ದೇವರು ಎಂದು ಭಕ್ತರಿಂದ ಕರೆಸಿಕೊಳ್ಳುತ್ತಿದ್ದ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರಲ್ಲಿ ಹೋಗಿ ಭಿನ್ನವಿಸಿಕೊಂಡರು. ಅದಕ್ಕೂ ಒಂದು ಕಾರಣವಿದೆ. ಹುಬ್ಬಳ್ಳಿಯಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿಯ ಗುಡಿಯು ಸ್ಥಾಪನೆಯಾಗುವುದಕ್ಕಿಂತ ತುಂಬ ವರ್ಷಗಳ ಹಿಂದೆ ಶ್ರೀ ಕಾಶಿ ಮಠಾಧೀಶ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರು ಹುಬ್ಬಳ್ಳಿಗೆ ಬಂದಾಗ ತಮ್ಮ ಒಂದು ಆಶೀರ್ವಚನದಲ್ಲಿ, ಹುಬ್ಬಳ್ಳಿಯಲ್ಲಿ ನಮ್ಮ ಸಮಾಜದ ಭವ್ಯ ಸಮಾಜ ಮಂದಿರವಿದೆ, ಆದರೆ ಸಮಾಜ ಬಾಂಧವರ ಇಷ್ಟ ದೇವರ ದೇವಸ್ಥಾನವಿಲ್ಲ. ನಮ್ಮ ಸಮಾಜದ ಇಷ್ಟ ದೇವರಾದ ಕಲಿಯುಗದಲ್ಲಿ ಜಾಗೃತವಾಗಿರುವ ಶ್ರೀ ವೆಂಕಟರಮಣ ಸ್ವಾಮಿಯ ಒಂದು ದೇವಸ್ಥಾನ ಇಲ್ಲಿ ಆಗಬೇಕಾಗಿದೆ ಎಂದು ಹೇಳಿದ್ದರು. ಯೋಗಿಗಳು ಹೇಳಿದ ಮಾತು ಸುಳ್ಳಾಗುವುದಿಲ್ಲ ಎನ್ನುವುದಕ್ಕೆ ನಿದರ್ಶನವೆನ್ನುವಂತೆ ಹುಬ್ಬಳ್ಳಿಯ ನೃಪತುಂಗ ಬೆಟ್ಟದ ತಪ್ಪಲಲ್ಲಿ ಗಂಗೂಬಾಯಿ ಹಾನಗಲ್ ಗುರುಕುಲ ಹಾಗೂ ಶಕ್ತಿ ಕಾಲೋನಿಯ ಮಧ್ಯೆ ಕಲಿಯುಗದ ಜಾಗೃತ ದೇವರಾದ ಶ್ರೀ ವೆಂಕಟರಮಣ ಸ್ವಾಮಿಯ ದೇವಸ್ಥಾನ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದಿಂದಲೇ ಪ್ರತಿಷ್ಠಾಪನೆಗೊಂಡಿರುವುದು ಒಂದು ಯೋಗಾಯೋಗ. ಇದು ಶ್ರೀ ವೆಂಕಟರಮಣ ಸ್ವಾಮಿಯ ಲೀಲೆಯೂ ಹೌದು. ಸಮಾಜದ ಇಷ್ಟದೇವರಾದ ತಿರುಮಲದ ಏಳು ಬೆಟ್ಟದೊಡೆಯನಿಗೆ ಹುಬ್ಬಳ್ಳಿಗೆ ಬರುವ ಮನಸ್ಸಾಯಿತೇನೋ, ಇಲ್ಲಿನ ಶ್ರದ್ಧಾಳು ಭಕ್ತರು ಇರುವಲ್ಲಿಯೇ ಹೋಗಿ ಅವರೆಲ್ಲರನ್ನು ಉದ್ಧರಿಸಲು ಹುಬ್ಬಳ್ಳಿಯಲ್ಲಿ ಆತ ನೃಪತುಂಗ ಬೆಟ್ಟವನ್ನೇರಿ ದರ್ಶನ ನೀಡುತ್ತಿದ್ದಾನೆ, ಭಕ್ತರನ್ನು ಉದ್ಧರಿಸುತ್ತಿದ್ದಾನೆ. ಬೆಟ್ಟಗಳು ಬೇರೆ ಬೇರೆಯಾದರೂ ಪರಮಾತ್ಮ ಮಾತ್ರ ಒಬ್ಬನೇ. ಹುಬ್ಬಳ್ಳಿಯ ಶ್ರೀ ಕಾಶಿಮಠ ವೆಂಕಟರಮಣ ಸ್ವಾಮಿಯ ಮಂದಿರದ ಶಂಕುಸ್ಥಾಪನೆಯು 2008ರ ಮಾರ್ಚ್ 21ರಂದು ಪೂಜ್ಯ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದಿಂದಲೇ ನಡೆಯಿತು. ಅದಕ್ಕೂ ಮೊದಲು ಶ್ರೀ ವೆಂಕಟರಮಣ ಸ್ವಾಮಿಯ ದೇವಸ್ಥಾನಕ್ಕಾಗಿ ಆಸ್ತಿ ಖರೀದಿಸುತ್ತಿದ್ದಂತೆ 2007ರ ಮೇ 29ರಂದು ಪೂಜ್ಯ ಸ್ವಾಮೀಜಿಯವರು ಹುಬ್ಬಳ್ಳಿಗೆ ಆಗಮಿಸಿ ಅಪಾರ ಭಕ್ತ ವೃಂದದ ಉಪಸ್ಥಿತಿಯಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಹುಬ್ಬಳ್ಳಿಯ ನೃಪತುಂಗ ಬೆಟ್ಟದ ತಪ್ಪಲಿನಲ್ಲಿ ಶ್ರೀ ಕಾಶಿಮಠದ ಶಾಖಾ ಮಠವು 2010ರ ಮಾರ್ಚ್ 17ರಂದು ಸ್ಥಾಪನೆಗೊಂಡರೆ, 2010ರ ಮಾರ್ಚ್ 23ರಂದು ಅಲ್ಲಿ ಸುಮಾರು 2.5 ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಟ್ಟಿಸಿದ ವೈಶಿಷ್ಟ್ಯಪೂರ್ಣ ಭವ್ಯ ಶ್ರೀ ವೆಂಕಟರಮಣ ಸ್ವಾಮಿಯ ದೇವಾಲಯದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿ ಹುಬ್ಬಳ್ಳಿಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನನ್ನು ಬರಮಾಡಿಕೊಳ್ಳಲಾಯಿತು.
ಅದಕ್ಕಿಂತ ಮೊದಲು ಅಂದರೆ ಮಾರ್ಚ್ 17ರಂದು ಸಂಜೆ ಶ್ರೀ ವೆಂಕಟರಮಣ ಸ್ವಾಮಿ ದೇವರ ನೂತನ ಮೂರ್ತಿಯ ಶೋಭಾಯಾತ್ರೆಯು ಹುಬ್ಬಳ್ಳಿ ನಗರದಲ್ಲಿ ನಡೆಯಿತು. ದೇವಸ್ಥಾನದ ಪ್ರತಿಷ್ಠಾಪನಾ ಸಮಾರಂಭದ ತಮ್ಮ ಆಶೀರ್ವಚನದಲ್ಲಿ ಪೂಜ್ಯ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರು ಗೌಡ ಸಾರಸ್ವತರ 4 ಕುಟುಂಬಗಳಿದ್ದರೂ ಅಲ್ಲೊಂದು ಶ್ರೀ ವೆಂಕಟರಮಣ ಸ್ವಾಮಿಯ ದೇವಸ್ಥಾನ ಇರುತ್ತದೆ. ಹುಬ್ಬಳ್ಳಿಯ ಈ ಕೊರತೆ ಈಗ ನಿವಾರಣೆಯಾಗಿದೆ. ಸಂಸಾರಿಯು ಅಭಿವೃದ್ಧಿ ಹೊಂದಬೇಕಾದರೆ ವಿಶಾಲ ದೃಷ್ಟಿಕೋನ ಬೆಳೆಸಿಕೊಳ್ಳಬೇಕು. ಶ್ರೀದೇವರ ಹಾಗೂ ಗುರುಪೀಠದ ಕೃಪಾಶೀರ್ವಾದ ಬೇಕಾಗುತ್ತದೆ. ಸಂತೃಪ್ತಿ ಸಂತೋಷವೇ ಆರೋಗ್ಯ ಮತ್ತು ಅಭಿವೃದ್ಧಿಯ ಸಂಕೇತ. ಒಬ್ಬರೊಂದಿಗೆ ಒಬ್ಬರು ಸೇರಿ ಸಮಾಜವನ್ನು ಅಭಿವೃದ್ಧಿಗೊಳಿಸಬೇಕು. ಕಲಿಯುಗದ ಜಾಗೃತ ದೇವರಾದ ಶ್ರೀ ವೆಂಕಟರಮಣ ಸ್ವಾಮಿಯು ದೊಡ್ಡ ದೇವಸ್ಥಾನ ಹುಬ್ಬಳ್ಳಿಯಲ್ಲಿ ನಿರ್ಮಾಣವಾಗಿರುವುದು ಹುಬ್ಬಳ್ಳಿಯ ಮಹಾಜನರ ಮಹಾಭಾಗ್ಯ ಎಂದು ಹೇಳಿದರು. ಈ ಮಾತಿಗೆ ಈಗ 15 ವರ್ಷಗಳೇ ತುಂಬಿವೆ. ಹುಬ್ಬಳ್ಳಿ ಶ್ರೀ ವೆಂಕಟರಮಣ ಸ್ವಾಮಿ ಹಲವಾರು ಸಲ ತನ್ನ ಪವಾಡ ತೋರಿಸಿ ಹಲವರ ಜೀವನದಲ್ಲಿ ಸುಖ, ಶಾಂತಿ, ಸಂತೃಪ್ತಿಯನ್ನು ನೀಡಿದ್ದಾನೆ. ಇಲ್ಲಿಯವರೆಗೆ ಸ್ವಾಮಿಗೆ ನಿರಂತರವಾಗಿ ನಿತ್ಯ ಪೂಜೆ, ವಿಶೇಷ ಸಂದರ್ಭದಲ್ಲಿ ಹಬ್ಬ ಹರಿದಿನಗಳಲ್ಲಿ ರಂಗಪೂಜೆ, ವಿಶೇಷ ಪೂಜೆ, ಭಜನೆ, ಉತ್ಸವಾದಿಗಳು ನಡೆಯುತ್ತಿರುತ್ತವೆ. ಇಲ್ಲಿ ನಡೆಯುವ ವೈಕುಂಠ ಏಕಾದಶಿಯ ಅಲಂಕಾರ ವೈಭವವನ್ನು ಆಸ್ವಾದಿಸಿ ಆ ದಿವಸ ವೈಕುಂಠಪತಿಯನ್ನು ದರ್ಶಿಸಿ ಕೃತಾರ್ಥರಾಗಲು ಹುಬ್ಬಳ್ಳಿಯ ಎಲ್ಲೆಡೆಯಿಂದಷ್ಟೇ ಅಲ್ಲ, ಬೇರೆ ಊರುಗಳಿಂದಲೂ ಸಹಸ್ರಾರು ಆಸ್ತಿಕ ಭಕ್ತರು ಬರುತ್ತಾರೆ. ಇದೀಗ ಶ್ರೀ ವೆಂಕಟರಮಣ ಸ್ವಾಮಿಯ ದೇವಸ್ಥಾನದ ವಿಸ್ತರಣೆ, ಕೋಣೆಗಳ ನಿರ್ಮಾಣ ಇತ್ಯಾದಿ ದ್ವಿತೀಯ ಹಂತದ ಕಾಮಗಾರಿ ಆರಂಭವಾಗಿದ್ದು, ಭಕ್ತ ಬಾಂಧವರಿಗೆ ಶ್ರೀ ಹರಿಗುರು ಕಾರ್ಯದಲ್ಲಿ ಕೈಜೋಡಿಸಲು ಸದವಕಾಶ ಒದಗಿ ಬಂದಿದೆ. ಕೆಲವು ವಿಷಯಗಳನ್ನು ಯೋಗಾಯೋಗ ಅನ್ನುತ್ತೇವೆ. ಅದರಂತೆ ಹುಬ್ಬಳ್ಳಿಯಲ್ಲಿ ಕಲಿಯುಗದ ಕಲ್ಪವೃಕ್ಷ ಶ್ರೀ ವೆಂಕಟರಮಣ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿ ಕೀರ್ತಿಶೇಷರಾದ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ಶತಮಾನೋತ್ಸವ ನಡೆಯುತ್ತಿರುವ ಈ ಸುಸಂದರ್ಭದಲ್ಲಿಯೇ ಅವರು ಪ್ರತಿಷ್ಠಾಪಿಸಿದ ಹುಬ್ಬಳ್ಳಿಯ ಶ್ರೀ ವೆಂಕಟರಮಣ ಸ್ವಾಮಿಯ 15ನೇ ಪ್ರತಿಷ್ಠಾ ವರ್ಧಂತಿಯನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಇದು ಮಹಾಯೋಗವಲ್ಲದೆ ಮತ್ತೇನು? ಹುಬ್ಬಳ್ಳಿಯ ಶ್ರೀ ವೆಂಕಟರಮಣ ಸ್ವಾಮಿಯ 15ನೇ ಪ್ರತಿಷ್ಠಾ ವರ್ಧಂತಿಯು ಅಪಾರ ಭಕ್ತ ಸಮೂಹದ ಉಪಸ್ಥಿತಿಯಲ್ಲಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಶ್ರೀ ದಿನೇಶ್ ಪೈ ಇವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಏಪ್ರಿಲ್ 4ರಂದು ನಡೆಯಿತು. ಬೆಳಿಗ್ಗೆ 9 ಗಂಟೆಗೆ ಮಹಾಪ್ರಾರ್ಥನೆ ಸಂಕಲ್ಪದೊಂದಿಗೆ ಅಭಿಷೇಕಗಳು ಆರಂಭವಾದವು. ಪವಮಾನಾಭಿಷೇಕ, ಶಿಯಾಳಾಭಿಷೇಕ, ಪಂಚಾಮೃತಾಭಿಷೇಕ, ಶತಕಲಶಾಭಿಷೇಕಗಳು ವೈದಿಕ ಪ್ರಮುಖರಾದ ವೇದ ಮೂರ್ತಿಗಳಿಂದ ಶ್ರದ್ಧಾಭಕ್ತಿಯಿಂದ ನಡೆದವು. ನಂತರ ಶ್ರೀ ವೆಂಕಟರಮಣ ಸ್ವಾಮಿಯನ್ನು ಹೂಹಾರ ಚಿನ್ನಾಭರಣಗಳಿಂದ ಅಲಂಕರಿಸಲಾಯಿತು. ಷೋಡಶ ಪೂಜೆಯನ್ನು ಸಲ್ಲಿಸಲಾಯಿತು. ಹಲವಾರು ಜನ ಭಜನಾ ಕಲಾವಿದರು ಆಗಮಿಸಿ ಭಜನಾ ಸೇವೆಯಲ್ಲಿ ಪಾಲ್ಗೊಂಡರು. ವರ್ಧಂತಿ ಸಂದರ್ಭದ ದೇವರ ಸೇವೆಯಲ್ಲಿಯೂ ಹಲವಾರು ಭಕ್ತರು ಪಾಲ್ಗೊಂಡರು. ಮಹಾಪೂಜೆ, ಮಹಾನೈವೇದ್ಯ, ಮಹಾಮಂಗಳಾರತಿಗಳು ನಡೆದು ಹರಿಗುರು ಕಾರ್ಯದಲ್ಲಿ ಪಾಲ್ಗೊಂಡ ಸೇವಾದಾರರಿಗೆ ಪ್ರಸಾದ ವಿತರಿಸಲಾಯಿತು. ಕೊನೆಯಲ್ಲಿ ಅನ್ನ ಸಂತರ್ಪಣೆಯೂ ನಡೆಯಿತು. ಹುಬ್ಬಳ್ಳಿ, ಧಾರವಾಡ ಹಾಗೂ ಇತರೆಡೆಯಿಂದ ಆಗಮಿಸಿದ ನೂರಾರು ಜನರು ಉಪಸ್ಥಿತರಿದ್ದು ಹರಿಗುರು ಕೃಪೆಗೆ ಪಾತ್ರರಾದರು. ಇಲ್ಲಿಗೆ ಸುದ್ದಿ ಸಮಾಚಾರದ ಈ ಸಂಚಿಕೆ ಮುಕ್ತಾಯವಾಯಿತು.
ಈ ತನಕ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ಮತ್ತೊಮ್ಮೆ ಕೋರುತ್ತೇನೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು ಹಾಗೂ ವಂದನೆಗಳು.